Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಮೂರನೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಈ ಮೂರನೇ ಪ್ರೋಮೋದಲ್ಲಿ ಏನೋ ಒಂದು ಕಿತ್ಕೊಂತಾ ಇದ್ದಾರೆ, ಏನು ಕಿತ್ಕೊಂತಾ ಇದ್ದಾರೆ ಅಂತ ಮಾತಾಡ್ಕೊಂಡ್ ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವಾಗ ಏನು ಕಿತ್ಕೊಂಡ್ರು ಅಂತ ಬಿಗ್ ಬಾಸ್ ನೋಡ್ಕೊಂಡ್ ಬರೋಣ.
So guys, finally Bigg Boss ಅವರು ಮೊದಲನೇ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಬಿಗ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ.
ಎಸ್, ಅದು ಕೂಡ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ, ಅಂದರೆ ಯಾರೋ ಮಾಡಿದ ತಪ್ಪಿಗೆ ಇವರು ಒಂಟಿಯವರು ಇಲ್ಲಿ ಶಿಕ್ಷೆನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಇಲ್ಲಿ.
ಸೊ ಅಂದರೆ ಜಂಟಿಯವ್ರು ಮಾಡಿದಂಥ ತಪ್ಪಿಗೆ ಒಂಟಿಯವರು ಶಿಕ್ಷಣ ಅನುಭವಿಸ್ತಾ ಇದ್ದಾರೆ.
ಎಸ್,
ಹೆಂಗಪ್ಪ ಅಂತಂದರೆ ಈ ಒಂದು ರೂಲ್ಸ್ನ ಹೇಳಿ ಕಳಿಸಿರ್ತಾರೆ. ಜಂಟಿಯಾಗಿರ್ಬೇಕು ಅಂತಂದರೆ ಎಕ್ಸೆಪ್ಟ್ ವಾಶ್ರೂಮ್ ಯೂಸ್ ಮಾಡಬೇಕಾದ್ರೆ, ಇಲ್ಲಾಂದ್ರೆ ಮಲಗಿರ್ಬೇಕಾದ್ರೆ ಆ ಎರಡೂ ಟೈಮಲ್ಲಿ ಬಿಟ್ಟು ಮಿಕ್ಕಿದ ಟೈಮಲ್ಲಿ ನೀವು ಎಲ್ಲ ಟೈಮಲ್ಲೂ ಅವರ ಒಂದು ಪಟ್ಟಿನ ಏನು ಕೊಟ್ಟಿರ್ತಾರೆ ಜಂಟಿಯಾಗಿ ಲಾಕರ್ನ, ಅದನ್ನು ಹಾಕೊಂಡೇ ಓಡಾಡಬೇಕು ಅಂತ ಒಂದು ರೂಲ್ಸ್ ಇರುತ್ತೆ.
ಲಾಕರ್.
ಅದನ್ನು ನಿಯಮನ ಉಲ್ಲಂಘನೆ ಮಾಡಿರುವಂತಹ ಕಂಟೆಸ್ಟೆಂಟ್ಗಳು ಅದು ಯಾರು ಮಾಡಿದ್ದಾರೆ ಅಂತ ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಸೊ ಆ ಒಂದು ಎಚ್ಚರಿಕೆ ಗಂಟೆಯನ್ನು ಬಿಗ್ ಬಾಸ್ ಅವರು ಅವರ ತಲೆ ಮೇಲೆ ಹೊಡೆದಿದ್ದಾರೆ.
ಎಸ್,
ಹೆಂಗಪ್ಪ ಅಂತಂದರೆ ಅವರು ನಿನ್ನೆ ಏನು ಕಷ್ಟಪಟ್ಟು ನಿನ್ನೆ ಟಾಸ್ಕ್ ಆಡಿ ಒಂದು ಗ್ರಾಸರಿನ ಬೈ ಮಾಡ್ಕೊಂಡಿದ್ರು.
ಗ್ರಾಸರಿ
ಹದಿನಾಲ್ಕು ಬಟ್ಟೆಗಳೇನಿರುತ್ತೆ ಆ ಬಕೆಟ್ಗಳು, ಆ ಒಂದು ಬಕೆಟಲ್ಲಿ ಹನ್ನೊಂದು ವಾಪಸ್ ಕೊಡಿ ನಮಗೆ ರಿಟರ್ನ್ ಬ್ಯಾಸ್ಕೆಟ್ನ ಅಂತ.
ಅದು ಕೂಡ ಇಲ್ಲಿ ಯಾರು ತಪ್ಪು ಮಾಡಿದ್ಯಾರು, ಇಲ್ಲಿ ಈ ಕಡೆ ಜಂಟಿಗಳು ಇಲ್ಲಿ ಕಿತ್ಕೊಂತ ಇರೋದು ಬ್ಯಾಸ್ಕೆಟ್ ಯಾರ ಹತ್ರ ಅಂತಂದ್ರೆ ಒಂಟಿಗಳ ಹತ್ರ.
ಒಂಟಿಗಳು
ಈ ಆರು ಜನ ಏನಿದ್ರಲ್ಲ ಅವ್ರ ಹತ್ರ ಈ ಬ್ಯಾಸ್ಕೆಟ್ಗಳನ್ನ ಪಿಕ್ ಮಾಡ್ದೆ ಅಂದ್ರೆ ತಗೊಂಬಂದು ಇಡಿ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಯಾಕೆ ಅಂತ ಕ್ವಶನ್ ಮಾರ್ಕ್ ಕೇಳ್ಬೋದು ನೀವು.
ಯಾಕೆ
ಯಾಕೆ ಅಂದರೆ ಸಿಂಪಲ್ಲು, ಅದು ಅರಮನೆ, ಅರಮನೆ ಒಳಗಡೆ ರಾಜ ರಾಣಿಯರದೇ ಅರಸರುಗಳದೇ ಅವರ ದರ್ಬಾರ್ ನಡೀತಾ ಇರೋದ್ರಿಂದ ಅವರು ಅದನ್ನ ತಪ್ಪು ಮಾಡಕ್ ಬಿಟ್ಟಿದ್ದಾರೆ ಅಂತ ಬಿಗ್ ಬಾಸ್ ಅವರು ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ.
ಆ ದರ್ಬಾರು.
ಮೇ ಬಿ ಇದು
ಎಸ್, ಹೌದು, ಆಬ್ವಿಯಸ್ಲಿ ಹೌದು. ಯಾಕಂತಂದ್ರೆ ಈಗ ಎಲ್ಲ ಒಂದು ಕಿಚನ್ ಕ್ಲೀನಿಂಗ್ ಅದು ಎಲ್ಲ ಕ್ಲೀನಿಂಗ್ನು ಕೂಡ ಅಡುಗೆ ಮಾಡೋದು ಕೂಡ ಜಂಟಿಗಳ ಕೆಲಸನೇ ಆಗಿರುತ್ತೆ. ಅದನ್ನು ನೋಡ್ಕೊಳ್ಳುವಂಥ ಕರ್ತವ್ಯ ಈ ಕಡೆ ಒಂಟಿಗಳಾಗಿರುತ್ತೆ. ಸೊ ಇಲ್ಲಿ ಒಂಟಿಗಳು ಅವರು ಜಂಟಿಗಳು ಮಾಡೋ ತಪ್ಪನ್ನ ಬಿಟ್ಬಿಟ್ಟು ಇವ್ರು ಆರಾಮಾಗಿ ಕೂತಿದ್ದಾರೆ. ಸೊ ಹಂಗಾಗಿ ಈ ತಪ್ಪನ್ನ ಬಿಗ್ ಬಾಸ್ ಅವರು ಲೈಕ್ ಜಂಟಿ ಒಂಟಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದಿಲ್ಲ.
ಎಸ್, ಸೊ ಫೈನಲಿ ಒಂದು ಪನಿಷ್ಮೆಂಟ್ ಅನ್ನೋದು ಬಿಗ್ ಬಾಸ್ ಮನೇಲಿ ಸ್ಟಾರ್ಟ್ ಆಯಿತು.
ಎಸ್,
ಇವತ್ತಿನ ಎಪಿಸೋಡಲ್ಲಿ ಸಖತ್ ಕುತೂಹಲ ಇದೆ ಗುರು.
ಥ್ರಿಲ್ಲಿಂಗ್.
ಒಂದು ಜಗಳ, ಎರಡನೇದು ಈ ಒಂದು ಮ್ಯಾಟ್ರು, ಮೂರನೇದು ಬಂದ್ಬಿಟ್ಟು
ಎರಡು ಫೈನಲ್ ಅಂತ ಇದು ಮಾಡ್ತಾ ಇದ್ದಾರೆ.
ಒಂದು ಸಸ್ಪೆನ್ಸ್ ಕೊಟ್ಟಿದ್ದಾರೆ.
ಮೂರನೇ ವಾರದಲ್ಲಿ ಏನೋ ಒಂದು ಗುಂಪಾಗಿ ಎಲಿಮಿನೇಷನ್ ನಡೀಬೋದು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಅಂದರೆ ಒಂದು ಇತಿಹಾಸದಲ್ಲೇ ಬಿಗ್ ಬಾಸ್ ಅಲ್ಲಿ ಎರಡು ಫೈನಲ್ ನಡೀತಾ ಇರುತ್ತೆ, ಅದು ಮೂರನೇ ವೀಕಲ್ಲಿ ನಡೆಯುತ್ತೆ ಅಂತ ಒಂದು ಕುತೂಹಲ ಮೂಡಿಸಿದ್ದಾರೆ.
ಎಸ್,
ಯಾಕೆ ಮೂಡಿಸಿದ್ದಾರೆ ಅಂತಂದ್ರೆ ಮೇ ಬಿ ನನ್ನ ಪ್ರಕಾರ ಇದೊಂದು ಒಂದಷ್ಟು ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು. ಯಾಕಂದ್ರೆ ಮನೇಲಿ ಬಂದ ತಕ್ಷಣನೇ ಒಂದು ವೀಕ್ ಆದಮೇಲೆ ಎರಡನೇ ವೀಕಲ್ಲಿ ಕೆಲವರು ಕುಗ್ಗು ಬಿಡ್ತಾರೆ, ಆಮೇಲೆ ಕೆಲವರು ಸೋಂಬೇರಿಗಳಾಗ್ಬಿಡ್ತಾರೆ.
ಹ್ಮ್
ಅದಕ್ಕೋಸ್ಕರ ಎಚ್ಚರಿಕೆ ಇರಲಿ ಅನ್ನೋದಕ್ಕೋಸ್ಕರ ಇದೊಂದು ಮಾಡ್ತಾ ಇದ್ದಾರೆ.
ಎಸ್, ಆ್ಯಂಡ್ ಈ ಪ್ರೋಮೋದ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರುತ್ತೆ ಅಂತಂದರೆ ಈ ಒಂಟಿಗಳೆಲ್ಲ ಶಾಕ್ ಶಾಕಿಂಗಲ್ಲಿದ್ದಾರೆ. ಜಾನ್ವಿ ಅವರಾಗಲಿ, ಕಾಕ್ರೋಚ್ ಅವರಾಗಲಿ, ಈ ಕಡೆ ಧ್ರುವಂತ್ ಅವರಾಗಲಿ ಎಲ್ಲ ಶಾಕಿಂಗಲ್ಲಿದ್ದಾರೆ. ಎಕ್ಸೆಪ್ಟ್ ಮಲ್ಲಮ್ಮ ಅವ್ರಿಗೆ. ಮಲ್ಲಮ್ಮ ಅವ್ರಿಗೆ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಪಾಪ ಹಂಗೆ ಕಕ್ಕ ಬಿಕ್ಕಿ ಆಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಅವ್ರು ಬಿಡಿ, ಅವ್ರು ಔಟ್ ಆಫ್ the ವರ್ಲ್ಡಲ್ಲಿ ಇರ್ತಾರೆ.
ಬಟ್ ಇಲ್ಲಿ ಗಿಲ್ಲಿ ನಟ ಅವರು ಏನು ಮಾಡ್ತಾ ಇದ್ದಾರೆ ಅಂತ ನಗ್ತಾ ಇದ್ದಾರೆ, ತಡೆಯೋಕ್ಕಾಗ್ತಾ ಇಲ್ಲ, ಹೆಂಗೋ ಹೋಯ್ತಲ್ಲ ಬಿಡು ಅಂತ ಅಂದ್ಕೊಂಡು ನಗ್ತಾ ಇದ್ದಾರೆ ಇಲ್ಲಿ.
ಇಲ್ಲಿ ಅಂದರೆ ಹೋಯ್ತಲ್ಲ ಅಂತಲ್ಲ, ಮೇ ಬಿ ಅವ್ರು ಏನೋ ಒಂದು ಯೋಚನೆ ಮಾಡಿದ್ದಾರೆ, ಈ ಆ್ಯಪಲ್ಲಿ ಏನೋ ನಡೆದಿದೆ, ಮೇ ಬಿ ಅದು ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ.
ಹ್ಮ್ ಹೌದು.
ಹೋಲ್ ಎಲ್ಲ ಕನೆಕ್ಟ್ ಆಗ್ತದೆ ಇವಾಗ. ಯಾಕಂದರೆ ಮೊದಲನೇ ಪ್ರೋಮೋದಲ್ಲಿ ಏನು ಬಿಟ್ಟಿದ್ದಾರೆ, ಅಲ್ಲ ಸಾರಿ ಎರಡನೇ ಪ್ರೋಮೋದಲ್ಲಿ ಏನು ಬಿಟ್ಟಿದ್ರೆ ಜಗಳ ಆಡೋದು, ಲೈಕ್ ಅಶ್ವಿನಿ ಮ್ಯಾಮ್ ಅವರಾಗಿರ್ಬೋದು, ಇಲ್ಲಾಂದ್ರೆ Gilli Nata ಕಾವ್ಯ ಅವರಾಗಿರ್ಬೋದು.
ಹ್ಮ್ ಎಸ್, ಕಾವ್ಯ ಅವರು ಮತ್ತು ಎಸ್
ಸೊ ಇಲ್ಲಿ ನೋಡ್ತಾ ಇದ್ರೆ, ಇಲ್ಲಿ ನಗ್ತಾ ಇರೋದು ನೋಡ್ತಾ ಇದ್ರೆ ಮೇ ಬಿ ನನ್ನ ಪ್ರಕಾರ ಅವ್ರಿಗೆ ಇನ್ನೂ ಅದು ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಎಲ್ಲ ಹಾಕಿಲ್ಲ. ಆ್ಯಕ್ಚುಲಿ ಅದನ್ನು ನೋಡಿದ್ರೆ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಜೋಕರ್ ವೇಷ ಹಾಕೊಂಡಿದ್ರು ಅಂತ ಅನ್ನಿಸ್ತಾ ಇದೆ ನನಗೆ ಯಾಕೋ Gilli Nata ಅವರು.
ಹೌದು ಹೌದು ಹೌದು
ಸೊ ಇಲ್ಲಿ ಹಾಕೊಳ್ದೇ ಇದ್ದಿದ್ದ ರೀಸನ್ ನೋಡಿದ್ರೆ ಮೇ ಬಿ ಆಫ್ಟರ್ ವರ್ಡ್ಸು ಇದೆಲ್ಲ ಆದಮೇಲೆ ಒಂದಷ್ಟು ಮಾತುಕತೆ ನಡೆದಿದೆ. ಸೊ ಅದೊಂದು ಜಗಳಕ್ಕೆ ಇದು ಒಂದು ದಾರಿ ಮಾಡಿಕೊಟ್ಟಿದ್ದೇನೋ ಅಂತ ಅನ್ನಿಸ್ತದೆ.
ಹ್ಞೂ
ಸೊ ನೋಡೋಣ, ಇವತ್ತಿನ ಎಪಿಸೋಡಲ್ಲೆಲ್ಲ ಗೊತ್ತಾಗುತ್ತೆ ನೀಟಾಗಿ
ಈ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಬೆಳಿಗ್ಗೆ ತೆಗೆದು ಸಂಜೆ ಹಾಕೋದು, ಸಂಜೆ ಪ್ರೊಮೋ ತೆಗೆದು ಬೆಳಿಗ್ಗೆ ಹಾಕೋದು, ಕಲಸಿ ಒಂಥರ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಟ್ಟಿರ್ತಾರೆ. ಬಟ್ ಅದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ನೀಟಾಗಿ ಕೂತ್ಕೊಂಡು ಓ ತಾಳ್ಮೆಯಿಂದ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ ಇಲ್ಲಿ.
ಎಪಿಸೋಡ್. ಎಕ್ಸಾಕ್ಟ್ಲಿ. ಸೊ ಒಂದು ಎಪಿಸೋಡ್ ನೋಡಿದ್ರೆ ಅದು ಕೂಡ ಒಂದು ನಮಗೆ ಕ್ವಶನ್ ಮಾರ್ಕ್ಗೆ ಫುಲ್ ಆನ್ಸರ್ ಸಿಗುತ್ತೆ.
ಹೌದು,
ಎನಿವೇಸ್ ಗೈಸ್, ಇವತ್ತಂತೂ ಮೂರನೇ ಪ್ರೋಮೋ ಬಿಟ್ಟಿದ್ದಾಗೋಯ್ತು. ನಿಮಗೆ ಅನಿಸು ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಗೈಸ್, ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ ದಯವಿಟ್ಟು ನಮ್ಮ ಶಾರ್ಟ್ಸ್ ವೀಡಿಯೋಸ್ಗಳನ್ನ ದಯವಿಟ್ಟು ನೋಡಿ. ಯಾಕಂದರೆ ನನ್ನ ಇಪ್ಪತ್ತೈದು ಸಬ್ಸ್ಕ್ರೈಬರ್ಸ್ ಇರೋದು ಗುರು, ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸು ನನ್ನ ಫ್ಯಾಮಿಲಿನೇ, ನಮ್ಮ ಫ್ಯಾಮಿಲಿಯವರೇ ನನಗೆ ಪುಷ್ ಮಾಡಿಲ್ಲ ಅಂತಂದರೆ ಬೇರೆಯವ್ರಿಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ, ರೀಚ್ ಆಗ್ತಾ ಇರೋದು.
ಎಸ್,
ಯಾಕಂದರೆ ಆ ಥರ ಒಳ್ಳೊಳ್ಳೆ ಕಂಟೆಂಟ್, ಮೆಸೇಜ್ ಓರಿಯೆಂಟೆಡ್ ಕಂಟೆಂಟ್ ಇರುವಂಥ ಇನ್ಫ್ಲೂಯೆನ್ಸರ್ಸ್ಗಳು ನಾವು ಮಾಡ್ತಾ ಇರೋ ವೀಡಿಯೋಸ್ಗಳಾಗಿರ್ಬೋದು ತುಂಬ ಚೆನ್ನಾಗಿ ಇನ್ಸ್ಟಾದಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ತುಂಬ ಚೆನ್ನಾಗಿ ಕ್ಲಿಕ್ ಆಗ್ತದೆ.
ಎಸ್,
ಬಟ್ ಎಲ್ಲೋ ಒಂದು ಕಡೆ ಯೂಟ್ಯೂಬ್ ಅಂತ ಬಂದಾಗ ಬಿಗ್ ಬಾಸ್ ಒಂದೇ ಅಲ್ಲ, ಅದೊಂದು ಕೂಡ ಶಾರ್ಟ್ಸ್ನು ಕೂಡ ಅಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಏನಂತಂದರೆ ದಯವಿಟ್ಟು ಹೋಗಿ ಆ ವೀಡಿಯೋಸ್ನು ಕೂಡ ನೋಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.